Hi hello friends, welcome to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ, ತೊಂಡೆಕಾಯಿ ಹಾಕಿ ಒಂದು ಹುಳಿಮೆಣಸಿನ ಕೊದಿಲನ್ನು ಒಂದು ಹೇಗೆ ಮಾಡೋದು ಅಂತ ಹೇಳಿ, ಬ್ರಾಹ್ಮಣರ ಶೈಲಿಯಲ್ಲಿ ಹುಳಿಮೆಣಸಿನ ಕೊದಿಲನ್ನು ಹೇಗೆ ಮಾಡೋದು ಅಂತ ಹೇಳಿ ಒಂದು ನೋಡಿಕೊಂಡು ಬರೋಣ. ಮಂಗಳೂರು ಸೈಡಲ್ಲಿ ಇದಕ್ಕೆ manolipuli munchi kajipu ಅಂತ ಕೂಡ ಹೇಳ್ತಾರೆ. ಮಾಡಲಿಕ್ಕೆ ತುಂಬ ಈಸಿ ಫ್ರೆಂಡ್ಸ್. ಮೊದಲು ಈ ತೊಂಡೆಕಾಯಿಯನ್ನು ಒಂದು ಸ್ವಲ್ಪ ಗುದ್ದಿಕೊಳ್ಬೇಕು. ಈ ತೊಂಡೆಕಾಯಿಯನ್ನು ಸ್ವಲ್ಪ ಗುದ್ದಿಕೊಳ್ಳುವ. ಈ ತೊಂಡೆಕಾಯಿಯನ್ನು ಒಂದು ಕಲ್ಲಿನ ಸಹಾಯದಿಂದ ಒಂದು ಗುದ್ದಿಕೊಳ್ಳುವ. ಹೀಗಾದರೆ ಸಾಕಿದು ನೋಡಿ, ಇಷ್ಟಾದರೆ ಸಾಕು. ಅಂದರೆ ಸ್ವಲ್ಪ ಒಳಗಡೆ ಬೇಯಲಿಕ್ಕೆ, ಉಪ್ಪು ಎಲ್ಲ ಅಂಶ ಎಲ್ಲ ಎಳ್ಕೊಳ್ಳಿಕ್ಕೆ ಹೀಗೆ ಎಲ್ಲವನ್ನು ಗುದ್ದಿ ಹಾಕಿಕೊಳ್ಳಿ. ಫ್ರೆಂಡ್ಸ್, ತೊಳೆದಿಟ್ಕೊಂಡಂಥ ತೊಂಡೆಕಾಯಿಯನ್ನು ಈ ರೀತಿಯಾಗಿ ಗುದ್ದಿಟ್ಕೊಂಡಿದ್ದೇನೆ. ಇದಕ್ಕಿನ್ನು ನೋಡಿ ಫ್ರೆಂಡ್ಸ್, ಇದಕ್ಕೆ ಇನ್ನಿಷ್ಟು ಹುಣಸೆ ಹಣ್ಣು, ತಕ್ಕಷ್ಟು ಉಪ್ಪು, ಸಣ್ಣ ತುಂಡು ಬೆಲ್ಲ, ಇಷ್ಟನ್ನು ಹಾಕಿ ಬೇಯಲಿಕ್ಕಿಡುವ. ನೋಡಿ ಫ್ರೆಂಡ್ಸ್, ಬೇಯಲಿಕ್ಕೆ ತಕ್ಕ ನೀರನ್ನು ಹಾಕಿ ಬೇಯಲಿಕ್ಕಿಡುವ. ಚಂದ ಬೇಯಲಿ, ಒಂದೆರಡು ವಿಷಲ್ ಆಗಲಿ ಫ್ರೆಂಡ್ಸ್ ಇದು. ಇಲ್ಲಾಂದರೆ ತೊಂಡೆಕಾಯಿ ಇಡೀ ಗುದ್ದಿ ಹಾಕಿದ ಕಾರಣ ಅದು ಸ್ವಲ್ಪ ಬೇಯಬೇಕು ಚಂದ. ಇನ್ನು ಮುಚ್ಚಳ ಮುಚ್ಚಿ ಬೇಯಲಿಕ್ಕಿಡುವ. ಮುಚ್ಚಳವನ್ನು ಮುಚ್ಚಿ ಬೇಯಲಿಕ್ಕಿಡುವ. ಬೇಯಲಿಕ್ಕೆ ಫ್ರೆಂಡ್ಸ್, ಇದಕ್ಕೆ ಒಂದು ನನಗೆ ಇವತ್ತು ಒಂದು 5-6 ಜನ ಇದ್ದಾರೆ. ಸೊ ಹಾಗಾಗಿ ಒಂದು ಅರ್ಧ ಗಡಿಯಿಂದ ಸ್ವಲ್ಪ ಜಾಸ್ತಿ ಕಾಯಿ ತಗೊಳ್ತಾ ಇದ್ದೇನೆ. ಸ್ವಲ್ಪ ಕಾಯಿ ಹಾಕಿ, ಅರ್ಧ ಗಡಿಯಿಂದ ಸ್ವಲ್ಪ ಜಾಸ್ತಿ ಕಾಯಿ. ಮತ್ತು ಒಂದು 7ರಿಂದ 8 ಬ್ಯಾಡಗಿ ಮೆಣಸಿನಕಾಯಿ, ಅಂದರೆ ಕುಮಟೆ ಮೆಣಸು, ಇದನ್ನು ಸ್ವಲ್ಪ ಮುರಿದು ಹಾಕಿಕೊಳ್ಳಿ. ಇದಕ್ಕಿಷ್ಟೇ ಫ್ರೆಂಡ್ಸ್, ಬೇರೆ ಎಂತ ಹಾಕಲಿಕ್ಕಿಲ್ಲ. ಕುಮಟೆ ಮೆಣಸು ಮತ್ತು ಅರಿಶಿನ, ಇದರಲ್ಲಿ ಮೇಯ್ನು ಅರಿಶಿನ ಫ್ರೆಂಡ್ಸ್. ಇದು ನೋಡಿ, ಇದು ಪ್ಯೂರ್ ಅರಿಶಿನ. ಇದು ಪ್ಯೂರ್ ಅರಿಶಿಣದ ಹುಡಿ. ನನ್ನ ಚಿಕ್ಕಮ್ಮ ಸ್ವಂತ ಮಾಡಿಕೊಟ್ಟಂಥ ಹುಡಿ. ಅವರೇ ಅರಿಶಿನ ಬೆಳೆದು ಅದನ್ನು ಕೊರೆದು ಬಿಸಿಲಿಗೆ ಹಾಕಿ ಒಣಗಿಸಿ ಮತ್ತು ಹುಡಿ ಮಾಡಿಕೊಟ್ಟಂಥ ಅರಿಶಿನ ಹುಡಿ, ಪ್ಯೂರ್ ಅರಿಶಿನ ಹುಡಿ. ಇದನ್ನು ಒಂದು 2ರಿಂದ 3 ಚಮಚ ಆಗುವಷ್ಟು, ಇದು ಸಣ್ಣ ಚಮಚೆ ಆಗುವಷ್ಟು ಅರಿಶಿನ ಹುಡಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಇದು ಪ್ಯೂರ್ ಆದ ಕಾರಣ ತುಂಬ ಪರಿಮಳ ಮತ್ತು ಕಲರ್ ಬರ್ತದೆ. ಇದರಲ್ಲಿ ಮೇಯ್ನು ಅರಿಶಿನ ಹುಡಿಯೇ ಫ್ರೆಂಡ್ಸ್, ಅದರದ್ದೇ ಪರಿಮಳ ಬರೋದು ನಾವು ಇದು ಮಾಡಿದಾಗ, ಸಾಂಬಾರು ಮಾಡಿದಾಗ. ಇದನ್ನು ಇಷ್ಟನ್ನು ನೀರು ಹಾಕಿ ಗ್ರೈಂಡ್ ಮಾಡಿಕೊಂಡು ಬರುವ. ಸ್ವಲ್ಪ ಗ್ರೈಂಡ್ ಮಾಡಲಿಕ್ಕೆ ಆಗುವಷ್ಟು ನೀರನ್ನು ಹಾಕ್ತಾ ಇದ್ದೇನೆ.
ನಮ್ಮ ಬ್ರಾಹ್ಮಣರ ಈಗ ಕೆಲವು ಫಂಕ್ಷನ್ಗಳಲ್ಲಿಯೂ ಕೂಡ ಈಗ ಇದು ಮಾಡಲಿಕ್ಕೆ ಶುರು ಮಾಡಿದ್ದಾರೆ, ತೊಂಡೆಕಾಯಿ ಹುಳಿಮೆಣಸಿನ ಕೊದಿಲು. ಸೊ ಹಾಗಾಗಿ ತುಂಬ ಟೇಸ್ಟಿಯಾಗಿರ್ತದೆ. ಹಾಗೆ ಇದು ಸ್ವಲ್ಪ ಖಾರ ಖಾರ ಇದ್ರೇ ಚೆಂದ. ಇದಕ್ಕೆ ಮತ್ತೆ ಮೇಲಿಂದ ತೆಂಗಿನೆಣ್ಣೆಯನ್ನು ಹಾಕಿಕೊಂಡು ಊಟ ಮಾಡೋದು ಇದರಿಂದ ಸಾಂಬಾರಿನ ಮೇಲಿಂದ. ಸೊ ಈಗ ಇದನ್ನು ಗ್ರೈಂಡ್ ಮಾಡಿಕೊಂಡು ಬರುವ. ನೋಡಿ ಫ್ರೆಂಡ್ಸ್, ಮಸಾಲೆ ಗ್ರೈಂಡ್ ಮಾಡಿ ಆಯಿತು. ಕಲರ್ ನೋಡಿ ಎಂಥ ಕಲರ್ ಬಂದಿದೆ ನೋಡಿ. ಮೆಣಸು ಮತ್ತು ಅರಿಶಿಣ ಹಾಕಿ ಕಡ್ದದ್ದು, ಒಳ್ಳೆ ಪರಿಮಳ ಕೂಡ ಉಂಟು ನೋಡಿ, ಎಂಥ ಕಲರ್ ನೋಡಿ. ಇದನ್ನು ಭಾಗ ಎಲ್ಲ ಬೆಂದ ನಂತರ ಹಾಕಿಕೊಳ್ಳೋದು. ಗ್ರೈಂಡ್ ಮಾಡಿ ಇಟ್ಟಿದ್ದು ಆಗಿದೆ, ಅದಾಗಬೇಕಷ್ಟೇ. ನೋಡಿ, 2 ವಿಸಿಲ್ ಆಯಿತು. ನೋಡಿ ಫ್ರೆಂಡ್ಸ್, ಈಗ ಇದು ಬೆಂದಿದೆ. ನೋಡಿ ಫ್ರೆಂಡ್ಸ್, ಭಾಗ ಚಂದ ಬೆಂದಿದೆ. ಇನ್ನದಕ್ಕೆ ಕಡ್ದಿಟ್ಟುಕೊಂಡಂಥ ಇದನ್ನು ಸೇರಿಸಿಕೊಳ್ಳುವ. ನೋಡಿ, ನೀರು ಹಾಕಿ ಸ್ವಲ್ಪ ನೀರು ಸೇರಿಸಿಕೊಳ್ಳಿ. ಇದಕ್ಕೊಂದು ಸೌಟು ಹಾಕಿ ಚಂದ ಮಿಕ್ಸ್ ಮಾಡಿಕೊಳ್ಳುವ. ಕಲರ್ ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ ಪುಳಿ ಮುಂಚಿ ಕಜಿಪು, ಹುಳಿಮೆಣಸಿನ ಕೊದಿಲು, ಕಲರ್ ನೋಡಿ, ವಾವ್ ಕಲರ್. ಇದಕ್ಕೆ ನೋಡಿ, ಫಂಕ್ಷನ್ಗಳಲ್ಲಿ ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಹಾಕೋದಿಲ್ಲ. ಇದಕ್ಕೆ ನಾವು ಮನೆಯಲ್ಲಿ ಯೂಸ್ ಮಾಡುವಾಗ, ಮನೆಯಲ್ಲಿ ಮಾಡಿಕೊಳ್ಳುವಾಗ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಟ್ಟರೆ ತುಂಬ ಪರಿಮಳ ಆಗ್ತದೆ. ಫಂಕ್ಷನ್ಗಳಲ್ಲಿ ಇದಕ್ಕೆ ಮಾಮೂಲಿ ಒಂದು ಕುಮಟೆ ಮೆಣಸಿನ ಒಗ್ಗರಣೆಯನ್ನು ಹಾಕ್ತಾರೆ. ನಾವು ಈಗ ಒಂದು ಬೆಳ್ಳುಳ್ಳಿ ಒಗ್ಗರಣೆಯನ್ನು ಮಾಡಿಕೊಳ್ಳುವ. ನಾವು ಮನೆಯಲ್ಲಿ ಆದ ಕಾರಣ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಹಾಕಿಕೊಳ್ಳುವ. ಫಂಕ್ಷನ್ಗಳಲ್ಲೆಲ್ಲ ಬೆಳ್ಳುಳ್ಳಿಯನ್ನು ಹಾಕಿ ಒಗ್ಗರಣೆ ಮಾಡೋದಿಲ್ಲ. ರೆಡಿ ಮಾಡಿಕೊಳ್ಳುವ ಫ್ರೆಂಡ್ಸ್. ಇದು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಇನ್ನು ಒಂದು ಒಗ್ಗರಣೆಗೆ ಇಟ್ಟುಕೊಳ್ಳುವ ಆಚೆ ಒಲೆಯಲ್ಲಿ. ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ ಫ್ರೆಂಡ್ಸ್.
ಇದಕ್ಕೆ ನಾವು ಆವಾಗ ಭಾಗಕ್ಕೆ ಮಾತ್ರ ಉಪ್ಪು ಹಾಕಿದ್ದು, ಈಗ ಮೇಲಿಂದ ಬೇಕಾದರೆ ನೋಡಿ ಸೇರಿಸಿಕೊಳ್ಳಿ.
ನೋಡಿ ಫ್ರೆಂಡ್ಸ್, ಸಾಂಬಾರು ಕುದಿ ಬರಲಿಕ್ಕೆ ಚಂದ ಕುದಿ ಬರಲಿಕ್ಕೆ ಶುರುವಾಯ್ತಿದು. ಇಲ್ಲಿ ಒಗ್ಗರಣೆ ರೆಡಿ ಆಯಿತು ಫ್ರೆಂಡ್ಸ್. ಇದಕ್ಕೆ ಹಾಕಿಕೊಳ್ಳುವ.
ಘಮ್ ಅಂತ ಬರ್ತಾ ಉಂಟು ಪರಿಮಳ. ಇಷ್ಟಾದರೆ ಸಾಕು ಫ್ರೆಂಡ್ಸ್, ಒಲೆ ಆಫ್ ಮಾಡಿಕೊಳ್ಳುವ. ಹಾಗಾದರೆ ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ ತೊಂಡೆಕಾಯಿ ಹುಳಿಮೆಣಸಿನ ಕೊದಿಲು ಅಥವಾ manolipuli munchi kajipu ಸೂಪರ್ ಆಗ್ತದೆ ಅನ್ನಕ್ಕೆ ಎಲ್ಲ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.